ನಿಮ್ ಹುಡುಗಗೆ ಹೇಳ್ ಬಂದಿದ್ಯಾ ಚಿನ್ನ ನೀನು ತ್ರಿವಿಕ್ರಮ್ನ ನೋಡಿ ಬರ್ತೀನಿ ಅಂತ? ಇಲ್ಲ ತಾನೆ? ಎಷ್ಟ್ ಜನ ಹುಡುಗಿರು ಬಾಯ್ ಫ್ರೆಂಡಿಗೆ ಹೇಳ್ ಬಂದಿದ್ದೀರಾ ತ್ರಿವಿಕ್ರಮ್ ಅವ್ರನ್ನ ನೋಡಕ್ ಹೋಗ್ತಿದೀನಿ ಅಂತ? ನೀನ್ ಯಾಕೆ ನಾನು ಹುಡುಗಿರ್ನ ತಾನೇ ಕೇಳಿದ್ದು. ಇದು family restaurant, bar and restaurant ಅಲ್ಲ ಚಿನ್ನ. ಇಲ್ಲಿ ನನಗಂತೂ ಸಖತ್ ಖುಷಿ ಆಯ್ತು, ಕುಂದಾಪುರಕ್ಕೆ ಮೊದಲನೇ ಸರಿ ಬರ್ತಾ ಇರೋದು. ಸೊ ಬೀಚ್ ನೋಡಕ್ ಬಂದಿದ್ದೆ, ಹೊನ್ನಾವರ, ಮುರುಡೇಶ್ವರ ಮತ್ತೆ ಗೋಕರ್ಣ ಅಲ್ಲೆಲ್ಲ. ಸೊ ಆನ್ the way ಹೋಗ್ಬೇಕಾದ್ರೆ ಇಲ್ಲೇ ಪಕ್ಕದ ಒಂದು ಸ್ವಲ್ಪ ದೂರ ಇರೋ ರೆಸ್ಟೋರೆಂಟ್ ಅಲ್ಲಿ ಊಟ ಮಾಡ್ಕೊಂಡು ಹೋಗಿದ್ದು. ಇವತ್ತು ಬೆಳಿಗ್ಗೆ ಬರ್ಬೇಕಾದ್ರೆ ನೆನಪಾಗ್ತಾ ಇತ್ತು, ಹೌದಲ್ವಾ ಇಲ್ಲೇ ಬರ್ತಾ ಇದ್ದೆ ಅಂತ. ಅವ್ರು ಹೇಳ್ದಂಗೆ ನನಗೂ ಇವತ್ತು ಸಖತ್ ಖುಷಿ ಆಯ್ತು. ಅಲ್ಲಿ ನಾನು ಓಡಾಡ್ತಿದ್ದಿದ್ದ ಜಾಗದಲ್ಲೇ ಇಲ್ಲಿ ಬಂದು ಈ ಜಾಗದಲ್ಲಿ ಕುತ್ಕೊಂಡು ನಿಮ್ಮೆಲ್ಲರ ಜೊತೆ ಮಾತಾಡ್ತೀನಿ ಅಂತ ನಾನು ಯಾವತ್ತೂ ಅನ್ಕೊಂಡೇ ಇರ್ಲಿಲ್ಲ. ಅಲ್ಲ, ವಿಜಯ್ ಶೆಟ್ಟಿ ಸರ್ ಚೆನ್ನಾಗಿ ಪ್ಲಾನ್ ಮಾಡಿದ್ದಾರೆ, ಒಬ್ರು ಕಲರ್ಸ್ ಕನ್ನಡದಿಂದ, ಒಬ್ರು ಜೀ ಕನ್ನಡದಿಂದ ಅಂತ, ಆಂಕರ್ ಬಂದ್ಬಿಟ್ಟು ಸಿಟಿ ಚಾನಲ್ ಇಂದ ಅಂತ. ಯಾವ ಕನ್ನಡ? ಅದೇ ಸಿಟಿ ಚಾನಲ್, ಸಿಟಿ ಅಲ್ವಾ ಕುಂದಾಪುರ ಅಂತ. It takes time ಸ್ವಲ್ಪ ಜೋಕ್ ಅರ್ಥ ಮಾಡ್ಕೊಳಕ್ಕೆ. It's okay, ಪರವಾಗಿಲ್ಲ. ನೀವು ರಿಸೆಪ್ಷನ್ ತರ ರೆಡಿಯಾಗಿ ಬಂದ್ಬಿಟ್ಟಿದ್ರ, ನಂಗೆ ಶೆಕೆ ಆಗ್ತಾ ಇಲ್ವಾ? ಏ, ಅವ್ರಿಗೊಂದು ಹುಡುಗಿ ಹುಡುಕೊಡ್ರಪ್ಪ, ಪಾಪ ರಿಸೆಪ್ಷನ್ಗೆ ರೆಡಿಯಾಗಿ ಬಂದ್ಬಿಟ್ಟಾರೆ ಸೂಟು ಬೂಟು ಹಾಕೊಂಡು ಅಲ್ವಾ? ಹೆಂಗೆ ಸರ್ ನಿಮ್ಗೆ ಅಲ್ಲಿ ಇದಿದೆನಾ? ಪಾರ್ಟಿ ಹಾಲ್ ಇದೆ ಅನ್ಸುತ್ತಲ್ವಾ? ಏ, ಪಾರ್ಟಿ ಹಾಲ್ ಇದೆ, ಎಂಜಾಯ್ ಬ್ರೋ. ನಾನು ವೆಜಿಟೇರಿಯನ್ ಆಯ್ತಾ, ಇಲ್ಲಿ ಬಂದ್ಮೇಲೆ ನನಗೆ ಸಖತ್ ಬೇಜಾರಾಗ್ಬಿಡ್ತು. ಅಯ್ಯೋ ಕುಂದಾಪುರಕ್ಕೆ ಬಂದ್ಬಿಟ್ಟಿದ್ದೀನಿ, ನಾನು ವೆಜಿಟೇರಿಯನ್ ಅಲ್ಲ, ಅಟ್ಲೀಸ್ಟ್ ನಾನ್ ವೆಜ್ ಆಗಿದ್ರೆ ಸಖತ್ ಫಿಶ್ ಎಲ್ಲ ತಿನ್ಬೋದಿತ್ತು, ಫ್ರೆಶ್ ಫ್ರೆಶ್ ಆಗಿ ಸಿಗ್ತಾ ಇತ್ತು ಅಂತ. ಸೊ ನೀವೆಲ್ಲ ಫ್ರೆಶ್ ತಿಂದೆನ ಇಷ್ಟು ಆಕ್ಟಿವ್ ಆಗಿ ಫುಲ್ ಬುದ್ಧಿ ಓಡಿಸೋದು? ನಮ್ಮ ಕನ್ನಡ ಇಂಡಸ್ಟ್ರಿ ಅಲ್ಲ, ನಮ್ಮ ಕನ್ನಡ ಇಂಡಸ್ಟ್ರಿ ಅರ್ಧ ನಡೀತಿದೆ ಅಂದ್ರೆ ಅದ್ರಾಗೆಲ್ಲ ಸ್ವಲ್ಪ ಮಂಗಳೂರವರೇ ಕಾರಣ ಅನ್ಸುತ್ತೆ. ಈ ಕೊಡಗು ಸೈಡ್ ಎಲ್ಲ ಹೇಳ್ತಾರಲ್ವಾ, ಮನೆಗೊಬ್ರು ಸೈನಿಕರು ಇರ್ತಾರೆ ಅಂತ. ಮೇ ಬಿ ಮಂಗಳೂರು ಸೈಡ್ ಎಲ್ಲ ಏರಿಯಾಗಿಬ್ರು ಆರ್ಟಿಸ್ಟ್ ಇರ್ತಾರೆ ಅನ್ಸುತ್ತೆ, ಕರೆಕ್ಟಾ? ಇರ್ತಾರಲ್ವಾ? ನಮ್ ಕಡೆ ಎಲ್ಲ ಯಾರು ಇರೋದಿಲ್ಲ, ಅಪರೂಪಕ್ಕೆ ನಾನು ಒಬ್ಳು ಬಂದ್ಬಿಟ್ಟಿದ್ದೀನಿ. ಅದಕ್ಕೆ ಹೋದ್ರು ಬಂದ್ರು ಸ್ವರ್ಗ ನಮ್ ದುರ್ಗ ಅಂತ ಹೇಳ್ಕೊಂಡು ಅಡ್ಡಾಡ್ತಿರ್ತೀನಿ ನಾನು. ಬಟ್ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು ಕುಂದಾಪುರನು ಸ್ವರ್ಗನೇ ರೀ, ಸಖತ್ತಾಗಿದೆ. ಮತ್ತೆ ಬರ್ತಿರ್ತೀನಿ. ಆಕ್ಚುಲಿ ನಾನು ಇವತ್ತು ಹೋಗ್ತಾ ಇಲ್ಲ, ಅವ್ರು ಹೋಗ್ತಾ ಇರೋದು. ನಾನು ಇದ್ಬಿಟ್ಟು ನಾಳೆ ಕೊರಗಜ್ಜನ್ ಟೆಂಪಲ್ಗೆ ಹೋಗಿ, ಉಡುಪಿಗೆ ಹೋಗಿ, ಇಲ್ಲಿ ಏನೋ ಬೀಚ್ ಹತ್ರ ಎಲ್ಲ ಕಯಾಕಿಂಗ್ ಎಲ್ಲ ಕರ್ಕೊಂಡು ಹೋಗ್ತಾರಂತೆ, ಎಲ್ಲ ನೋಡ್ಬಿಟ್ಟು ಸೊ ಬಂದ್ಮೇಲೆ ಪೈಸಾ ವಸೂಲ್ ಇರ್ಬೇಕು ನಮ್ ಕೆಲ್ಸ, ಆ ಥರ. So back to the Tawa Punjab hotel. ಇವಾಗ ಹೇಳ್ತಾರಲ್ಲ ಏನು, ಎಗ್ ರೈಸಿಗೆ ಕಬಾಬ್ ಮುಖ್ಯ, ಏನು ಎಗ್ ಅಲ್ಲ, ಎಗ್ ರೈಸಿಗೆಲ್ಲ ಮನುಷ್ಯಂಗೆ ಕಬಾಬ್ ತಾನೇ ತಿನ್ನೋದು, ನಾನ್ ವೆಜ್ಜು ಕಬಾಬ್ ಇಷ್ಟನಾ ನಿಮ್ಗೆ? ಎಗ್ ರೈಸ್ಗೆ ಕಬಾಬು, ಹೋಟೆಲ್ ಅಂದ್ರೆ ತವಾ ಪಂಜಾಬು ಅಂತ.
So congratulation sir, Vijay sir. So ಈ ತರ ನಿಮ್ ಬ್ರಾಂಚಸ್ ತುಂಬಾ ಬೆಳೀತಾ ಇರ್ಲಿ, ಸಾಮಾನ್ಯ ಜನರಿಗೆ ಇದರಿಂದ ಎಂಪ್ಲಾಯ್ಮೆಂಟ್ ಇನ್ಕ್ರೀಸ್ ಆಗ್ಲಿ, ಕೆಲಸ ಸಿಗುತ್ತೆ ಅಲ್ವಾ? ಖಂಡಿತವಾಗ್ಲೂ ಈ ತರ ಬ್ರಾಂಚಸ್ ಬೆಳ್ಕೊಂಡು ಹೋದ್ರೆ ಎಷ್ಟು ಜನ ಮನೆ ನಡೆಯುತ್ತೆ. ಒಬ್ರು ಮನೆಯಿಂದ ದುಡಿದ್ರೆ ಎಷ್ಟು ಜನ ನಡೆಯುತ್ತೆ ರೀ ಮನೆ ಅಲ್ವಾ? ಇಂಥದ್ದು ಬೆಳಿಬೇಕು ಯಾವಾಗ್ಲೂ. ಉದ್ಯಮಿಗಳು ಬೆಳೆದ್ರೆ ಅವ್ರ ಕೈ ಕೆಳಗೆ ಕೆಲಸ ಮಾಡೋರ್ ಮನೆ ನೆಮ್ಮದಿಯಾಗಿರುತ್ತೆ ಅಂತೆ. ಸೊ ಈ ತರ ಅವ್ರ ಬ್ರಾಂಚಸ್ ಎಲ್ಲ ಇನ್ಕ್ರೀಸ್ ಆಗ್ಲಿ. ಆಡು ಮುಟ್ಟದ ಸೊಪ್ಪಿಲ್ಲ, ವಿಜಯ್ ಸರ್ ಮಾಡದೆ ಇರೋ ಕೆಲಸ ಇಲ್ಲ ಅನ್ನಂಗೆ ಲಾಸ್ಟಿಗೆ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಬಂದು ಪ್ರೊಡ್ಯೂಸ್ ಬೇರೆ ಮಾಡ್ತಾ ಇದ್ದಾರೆ. ಸೊ ಮೂವಿ ಟ್ರೇಲರ್ ನೋಡಿದೆ, ಆಫ್ಟರ್ ಲಂಡನ್ ಕೆಫೆ ಅಂತ, ಆಫ್ಟರ್ ಆಪರೇಷನ್ ಲಂಡನ್ ಕೆಫೆ ಅಂತ ಮೂವಿ ನೇಮ್ ಅಲ್ಲ, it's a sentence actually, ಸ್ವಲ್ಪ ದೊಡ್ಡದಿದೆ. ಸೊ ಮೂವಿ ಹೆಸರೇ ಅಷ್ಟು ಟ್ರಿಕ್ಕಿ ಆಗಿದೆ ಅಂದ್ರೆ ಇನ್ನು ಮೂವಿ ಹೇಗಿರ್ಬೋದು. ನಾನು ಖಂಡಿತವಾಗ್ಲೂ ವೇಟ್ ಮಾಡ್ತಾ ಇದ್ದೀನಿ ಮೂವಿ ನೋಡಕ್ಕೆ. ಸರ್, ನೀವು ಹೀರೋ ಸಖತ್ತಾಗಿ ಆಕ್ಟ್ ಮಾಡಿದ್ದೀರಾ. ನನಗಂತೂ ಸಖತ್ ಖುಷಿ ಆಯ್ತು ನೋಡಿ. ಅದೊಂಥರ KGF, Salaar, ಇನ್ನೊಂದು ಮತ್ತೊಂದು ಎಲ್ಲ ಮೂವಿದು ಅಂತ ನೋಡಿ, ಅದರಲ್ಲಿ ಹೀರೋ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ, ಅದರಲ್ಲಿ ಮೇಕಿಂಗ್ ಚೆನ್ನಾಗಿದೆ, ಇದರಲ್ಲಿ ಸ್ಟೋರಿ ಚೆನ್ನಾಗಿದೆ, ಅದರಲ್ಲಿ ಲವ್ ಸ್ಟೋರಿ ಚೆನ್ನಾಗಿದೆ ಅಂತ ಹೇಳ್ಕೊತೀವಲ್ಲ, ಹಂಗೆ ಇದು ಎಲ್ಲ ಮಿಕ್ಸ್ ಆಗಿ ಮಿಕ್ಸ್ಡ್ ಮಸಾಲ 6 ಲ್ಯಾಂಗ್ವೇಜಲ್ಲಿ ಬರ್ತಾ ಇದೆ ಅಂತೆ. ಸೊ ನಾನು ವೇಟ್ ಮಾಡ್ತಾ ಇದ್ದೀನಿ. ಸೊ ಹಂಗೆ ಸಿನಿಮಾ ಇಂಡಸ್ಟ್ರಿಯಲ್ಲೂ ಸಖತ್ತಾಗಿ ಬೆಳಿಬೇಕು ಸರ್ ನೀವು. Once again congratulations, thank you so much. ಮತ್ತೆ ಇನ್ನೊಂದ್ಸರಿ ಯಾವ್ದಾನ ಇವೆಂಟಿಗಿದ್ರೆ ಮತ್ತೆ ಇಲ್ಲಿಗೆ ಬರ್ತೀನಿ, ಮತ್ತೆ ಸಿಗೋಣ. Thank you so much, love you all, bye bye.